ಹತ್ತೊಂಬತ್ತರ ಮಗ್ಗಿ ಬರೆಯುವ ಸರಳ ವಿಧಾನ. ಮೊದಲು ಏನು ಮಾಡಬೇಕಪ್ಪ ಅಂದರೆ ಒಂದರಿಂದ ಹತ್ತೊಂಬತ್ತರವರೆಗಿನ ಬೆಸ ಸಂಖ್ಯೆಗಳನ್ನ ಬರೀತಾ ಹೋಗೋಣ. ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು. ಈಗ ಸೊನ್ನೆಯಿಂದ ಒಂದರವರೆಗಿನ ಸ್ವಾಭಾವಿಕ ಸಂಖ್ಯೆಗಳನ್ನ ಬರೆಯೋಣ ರೀ. ಸೊನ್ನೆಯಿಂದ ಒಂಬತ್ತರವರೆಗಿನ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈಗ ಹತ್ತೊಂಬತ್ತರ ಮಗ್ಗಿ ಇಲ್ಲಿ ತಯಾರಾಗಿದೆ, ನೋಡೋಣ. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು, ಹತ್ತೊಂಬತ್ತೆರಡಲೇ ಮೂವತ್ತೆಂಟು, ಹತ್ತೊಂಬತ್ತು ಮೂರಲೇ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲೇ ಎಪ್ಪತ್ತಾರು, ಹತ್ತೊಂಬತ್ತೈದಲೇ ತೊಂಬತ್ತೈದು, ಹತ್ತೊಂಬತ್ತಾರಲೇ ನೂರ ಹದಿನಾಲ್ಕು, ಹತ್ತೊಂಬತ್ತೇಳಲೇ ನೂರ ಮೂವತ್ತ್ಮೂರು, ಹತ್ತೊಂಬತ್ತೆಂಟಲೇ ನೂರ ಐವತ್ತೇಳು, ಹತ್ತೊಂಬತ್ತೊಂಬತ್ತಲೇ ಒಂದುನೂರ ಎಪ್ಪತ್ತೊಂದು, ಹತ್ತೊಂಬತ್ತು ಹತ್ತಲೇ ಒಂದುನೂರ ತೊಂಬತ್ತು. ಧನ್ಯವಾದ.